ಧರ್ಮಸ್ಥಳ ಗ್ರಾಮದಲ್ಲಿ ತನಿಖೆಗೆ SIT ರಚನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಸಂಸದ basavaraj bommai ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. SIT ರಚನೆ ಮಾಡಿದ್ದನ್ನ ನಾನು ಸ್ವಾಗತಿಸ್ತೇನೆ. 30-40 ವರ್ಷಗಳ ಪ್ರಕರಣ ತನಿಖೆ ಆಗಬೇಕು. ಸಂಸದ basavaraj bommai ಅವರ ಪ್ರತಿಕ್ರಿಯೆ ಇದು. ಧರ್ಮಸ್ಥಳ ಗ್ರಾಮದಲ್ಲಿ ತನಿಖೆಗೆ ಅಂತ SIT ರಚನೆ ಆಗಿದೆ, ಇದನ್ನ ನಾನು ಸ್ವಾಗತಿಸ್ತೇನೆ. SIT ರಚನೆ ಮಾಡಿದ್ದು ಒಳ್ಳೇದೆ. 30ರಿಂದ 40 ವರ್ಷಗಳ ಪ್ರಕರಣ ತನಿಖೆ ಆಗಬೇಕು. ಕಾಲ ಮಿತಿಯೊಳಗೆ ತನಿಖೆ ನಡೀಲಿ, ತಪ್ಪಿತಸ್ಥರ ವಿರುದ್ಧ ಕ್ರಮ ಆಗ್ಲಿ. ಹಲವು ಹೆಣ ಹೂತಿದ್ದೇನೆ, ನನಗೆ ಭಯ ಇದೆ ಅಂತ ವ್ಯಕ್ತಿ ಹೇಳಿಕೆ ಕೊಟ್ಟಿದ್ದಾರೆ. ಅವರಿಗೆ ಯಾರು ಆ ಭಯ ಹುಟ್ಟಿಸೋರು ಅಂತೇಳಿ ತಿಳಿದುಕೊಳ್ಬೇಕು. ಬೆಂಗಳೂರಿನಲ್ಲಿ ಸಂಸದ basavaraj bommai ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಎಲ್ಲರೂ ಕೂಡ ಸ್ವಾಗತ ಮಾಡಿದ್ದಾರೆ, ನಾವು ಕೂಡ ಅದನ್ನು ಸ್ವಾಗತವನ್ನು ಮಾಡ್ತೀವಿ. ಪ್ರಶ್ನೆ ಇರುವಂತದ್ದು ಇಲ್ಲಿ ಸುಮಾರು 20 ವರ್ಷ 30 ವರ್ಷದ ಪ್ರಕರಣಗಳು, ಇವುಗಳನ್ನ ಕಾನೂನುಬದ್ಧವಾಗಿ ಈ ತನಿಖೆ ಆಗಬೇಕು ಮತ್ತು ಒಂದು ಕಾಲ ಮಿತಿಯಲ್ಲಿ ತನಿಖೆ ಆಗಬೇಕು. ಮತ್ತು ಇದರಲ್ಲಿ ಯಾವುದೇ ರೀತಿಯ ಯಾರೇ ತಪ್ಪು ಮಾಡಿದ್ರು ಕೂಡ ಅವರ ಮೇಲೆ ಕ್ರಮ ತೆಗೆದುಕೋಬೇಕು. ಆದ್ರೆ ಹಿಂಗಂತ ಹೇಳಿ which hunting ಆಗಬಾರ್ದು, which hunting ಆಗಬಾರ್ದು. ಅಲ್ಲಿ ಬರುವಂತ ಜನ, ಅಲ್ಲಿ ಬರುವಂತ ಹಿನ್ನೆಲೆ, ಅಲ್ಲಿ ಏನು ಇದುವರೆಗೆ ನಡ್ಕೊಂಡು ಬಂದಿದೆ ಅವೆಲ್ಲವೂ ಕೂಡ ಅಲ್ಲಿಯ ಸ್ಥಳೀಯರಿಗೆ ಮತ್ತು ಸ್ಥಳೀಯ ಪೊಲೀಸರಿಗೆಲ್ಲ ಗೊತ್ತಿದೆ. ಸ್ಥಳೀಯ ಪೊಲೀಸ್ ಸ್ಟೇಷನ್ ಅಲ್ಲಿ ಬಹಳ ವರ್ಷ ಕೆಲಸ ಮಾಡಿದವರಿಗೆಲ್ಲ ಗೊತ್ತಿದೆ. ಮತ್ತೆ ನಾನು ಏನ್ ಹೇಳ್ತಿದ್ದೀನಿ, ಇದನ್ನ ಕೂಡಲೇ ಮಾಡ್ಬೇಕಲ್ಲ. ಈಗ ಅವರು ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವ್ರು ಹೇಳಿದ್ದಾರೆ, ನಾನು ಹಲವಾರು ಹಣಗಳನ್ನು ಹೂತಾಕಿದ್ದೇನೆ, ನನ್ನ ಮೇಲೆ ಒತ್ತಡ ಇದೆ. ಅವ್ರು ಹೇಳ್ಬೇಕಲ್ಲ ಯಾರು ಒತ್ತಡ ಹಾಕಿದ್ರು, ಯಾರು ಒತ್ತಡ ಹಾಕಿದ್ರು ಅಂತ ಇಷ್ಟೊತ್ತಿಗೆ ಹೇಳ್ಬೇಕು. ಮತ್ತೆ ಅದು ಆ ದಿಕ್ಕಿನಲ್ಲಿ ತನಿಖೆ ಆಗ್ಬೇಕು. ನಡೆದಿರುವಂತ ಪ್ರಕರಣ, ಕಂಪ್ಲೇಂಟ್ ಕೊಡುವಂತ ವ್ಯಕ್ತಿ, ಪೊಲೀಸರು ಅದಕ್ಕೆ ಏನ್ ಕ್ರಮ ತೆಗೆದುಕೋಬೇಕು ಆ ಕ್ರಮ ತೆಗೆದುಕೋಬೇಕು. ಅದ್ರಲ್ಲಿ ಯಾರು ಅಡ್ಡಿಪಡಿಸಕ್ ಸಾಧ್ಯ ಇಲ್ಲ. ಆದ್ರೆ ಅದ್ರ ಹೆಸರಿನಲ್ಲಿ ಒಂದು ಪುರಾತನವಾಗಿರುವಂತಹ, ಪ್ರಸಿದ್ಧವಾಗಿರುವಂತಹ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ನಂಬಿಕೆಗೆ ಹೆಸರುವಾಸಿಯಾಗಿರುವಂತಹ ಒಂದು ಧರ್ಮದ ಒಂದು ಕೇಂದ್ರವನ್ನ ಈ ನೆಪದಲ್ಲಿ ಹೆಸರು ಕೆಡಿಸುವಂತ, ನಂಬಿಕೆ ಕೆಡಿಸುವಂತ ಕೆಲಸಗಳು ಆಗಬಾರದು. ಅದಕ್ಕೆ ಸರ್ಕಾರ ಅವಕಾಶಗಳನ್ನು ಮಾಡಿಕೊಡಬಾರದು. SIT ರಚನೆ ಆಗಿರುವಂತದ್ದು ಎಲ್ಲರೂ ಕೂಡ ಸ್ವಾಗತ ಮಾಡಿದ್ದಾರೆ, ನಾವು ಕೂಡ ಅದನ್ನು ಸ್ವಾಗತ.